ನಮಸ್ಕಾರ ಸ್ನೇಹಿತರೆ, ರೀಲ್ಸ್ ಹುಚ್ಚು ಹೈಫೈ ಜೀವನಕ್ಕಾಗಿ ಈ ಹುಡುಗಿ ಎಂತ ಕೆಲಸ ಮಾಡಿದ್ಲು ಗೊತ್ತಾ? ರೀಲ್ಸ್ ಮಾಡುವಂತಹ ಪ್ರತಿಯೊಬ್ಬರು ಸಹ ನೋಡ್ಬೇಕಾಗಿರುವಂತಹ ವಿಷಯ ಇದು. ಇದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ನಿ. ಸ್ನೇಹಿತರೆ, ಈಕೆಯ ಹೆಸರು ಮೋನಿಕಾ ಅಂತ. ಕೋಲಾರದ ಹಳ್ಳಿಯಲ್ಲಿರುವಂತಹ ಮೋನಿಕಾ SSLC ಒಂದು ಓದಿರುವಂತಹ ಹುಡುಗಿ. ಸ್ನೇಹಿತರೆ, ಹಳ್ಳಿಯಲ್ಲಿದ್ದಂಥವಳು ದಿಢೀರಂತ ದುಡಿಯಕ್ಕೆ ಅಂತ ಬೆಂಗಳೂರಿಗೆ ಬರ್ತಾಳೆ. ಬೆಂಗಳೂರಿಗೆ ಬಂದು ಡಾಟಾ ಎಂಟ್ರಿ ಕೆಲಸಕ್ಕೆ ಸೇರ್ಕೋತಾಳೆ. ಕೆಂಗೇರಿಯಲ್ಲಿರುವಂತಹ ಕೋಲಸಂದ್ರದಲ್ಲಿ ಬಾಡಿಗೆ ಮನೆಯನ್ನ ಮಾಡ್ತಾಳೆ. ಇವಳಿಗೆ ಒಂದು ಹುಚ್ಚಿರುತ್ತೆ, ರೀಲ್ಸ್ ಮಾಡುವ ಅನ್ನುವಂಥ ಹುಚ್ಚು. ಈ ಹುಚ್ಚಿಂದ ಅವಳಿಗೆ ಕೆಲ್ಸಕ್ಕೆ ಹೋಗಕ್ಕೆ ಆಗ್ತಾ ಇರಲ್ಲ, ಡಾಟಾ ಎಂಟ್ರಿ ಕೆಲ್ಸಕ್ಕೆ ಹೋಗಕ್ ಆಗ್ತಾ ಇರಲ್ಲ. ಜೊತೆಗೆ ಪ್ರಿಯಕರನ್ನ ನನ್ನ ಗಂಡ ಅಂತ ಅಕ್ಕಪಕ್ಕದವ್ರಿಗೆಲ್ಲ ಹೇಳಿರ್ತಾಳೆ, ಮನೆಯ ಓನರ್ಗೂ ಸಹ ಹೇಳಿರ್ತಾಳೆ. ಈ ಹುಡುಗ ಹೋಗೋದು ಬರೋದು ಮಾಡೋದನ್ನ ನೋಡಿ ನಿಜವಾಗ್ಲೂ ಇವ್ನ್ ಗಂಡನೇ ಇರ್ಬೇಕು ಅಂತ ಅನ್ಕೊಂಡಂತಹ ಮನೆ ಓನರ್ ದಿವ್ಯಾ. ಹೆಚ್ಚು ಕಮ್ಮಿ ಇವರಿಗೆ 33-34 ವರ್ಷ ವಯಸ್ಸು. ಆ ಕಡೆ ಆಕೆಗೆ ಮೋನಿಕಾಗೆ 23ರಿಂದ 24 ವರ್ಷ ವಯಸ್ಸು. ಸುಮಾರು ಹತ್ತತ್ರ ವಯಸ್ಸಿರೋದ್ರಿಂದ ಇವರಿಬ್ರು ತುಂಬಾ ಸ್ನೇಹಿತರಾಗ್ತಾರೆ. ಯಾಕೆಂದ್ರೆ ದಿವ್ಯಾ ಅವರ ಯಜಮಾನರು ಸಹ ಇರೋದಿಲ್ಲ. ಹೊರಗಡೆ ಕೆಲ್ಸಕ್ಕೆ ಅಂತ ಹೋದಾಗ ಆಕೆ ಏಕಾಂಗಿಯಾಗಿದ್ದಾಗ ಜೊತೆಯಲ್ಲಿ ಚೆನ್ನಾಗಿ ಮಾತಾಡಿಸ್ತಾ ಇದ್ದಂತಹ ಮೋನಿಕನ್ನ ಆತ್ಮೀಯ ಸ್ನೇಹಿತೆ ಅಂತ ಅನ್ಕೊಂಡಿರ್ತಾರೆ ದಿವ್ಯಾ. ಸ್ನೇಹಿತರೆ, ಈಕೆ ರೀಲ್ಸ್ ಹುಚ್ಚಿಂದ, ಮೋನಿಕಾಗೆ ರೀಲ್ಸ್ ಹುಚ್ಚಿಂದ ನೋಡಿ ಡಾಟಾ ಎಂಟ್ರಿ ಕೆಲಸನೂ ಸಹ ಬಿಟ್ಟು ಬಿಡ್ತಾಳೆ. ಬಿಟ್ಟು ರೀಲ್ಸ್ ಮಾಡೋ ಹುಚ್ಚಿನಿಂದ ಅನೇಕರ ಕೈಲಿ ಕೈ ಸಾಲವನ್ನು ಪಡ್ಕೋತಾಳೆ. ಯಾಕೆಂದ್ರೆ ರೀಲ್ಸ್ ಮಾಡುವಾಗ ಒಳ್ಳೊಳ್ಳೆ ಬಟ್ಟೆ ಹಾಕಬೇಕು ಅನ್ನೋ ಹುಚ್ಚು, ಬಳೆ ಹಾಕ್ಬೇಕು, ಓಲೆ ಹಾಕ್ಬೇಕು ಅನ್ನೋ ಹುಚ್ಚಿರುತ್ತೆ. ಈಕೆಗೆ ಅತಿಯಾಗಿರುವಂತಹ ಇದೇ ಹುಚ್ಚು ಒಂದಿನ ಯೋಚನೆ ಮಾಡುತ್ತೆ, ಕೆಟ್ಟ ಆಲೋಚನೆ ಮಾಡ್ಬಿಡುತ್ತೆ. ನಾನೀಗ ದುಡಿಮೆ ಇಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಜೊತೆಗೆ ಪ್ರಿಯಕರನಿಗೆ ಒಂದು ಆಸೆ ಇರುತ್ತೆ, ನಾನು ಟಾಟಾ ಏಸಿ ತಗೋಬೇಕು ಅನ್ನೋದು. ಆಗ ಅವಳಿಗೆ ಇಲ್ಲ, ನನ್ನ ಪ್ರಿಯಕರನಿಗೆ ಒಂದು ಟಾಟಾ ಏಸಿ ಕೊಡಿಸ್ಬೇಕು, ನಾನು ಒಳ್ಳೆ ಮೇಕಪ್ ತಗೋಬೇಕು, ಮೇಕಪ್ ಹಾಕೊಂಡು ರೀಲ್ಸ್ ಮಾಡೋದ್ರಿಂದ ರೀಲ್ಸ್ ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ ಅನ್ನೋ ಒಂದು ಯೋಚನೆಯಿಂದ ಕೆಟ್ಟ ಒಂದು ನಿರ್ಧಾರಕ್ಕೆ ಬರ್ತಾಳೆ ಮೋನಿಕಾ. ಏನು ಅಂತ ಕೇಳಿದ್ರೆ ನಿಜವಾಗ್ಲೂ ನಾವೆಲ್ಲರೂ ಗಾಬರಿ ಆಗ್ಬೇಕು. ಎಂತರೂ ಸಹ ಈಕೆ ಮಾಡಿರುವಂತಹ ಕೆಲಸದಿಂದ ಇನ್ನೊಬ್ಬರ ಮೇಲೆ ನಂಬಿಕೆ ಇಡೋಕ್ಕೂ ಸಹ ಹಿಂದೆ ಮುಂದೆ ನೋಡಿರುವಂತಹ ಘಟನೆ ಇನ್ನು ಈಗ ಹೇಳ್ತೀನಿ ಕೇಳಿ. ಸ್ನೇಹಿತರೆ, ದಿವ್ಯಾನ ಬಳಿ ಎಂದಿನಂತೆ ಮಾತಾಡ್ತಾ ಇರುವಂತಹ ಮೋನಿಕಾ ಒಂದಿನ ಗಂಡ ಇಲ್ದಿರುವಂತಹ ಸಂದರ್ಭವನ್ನು ನೋಡಿ ಅವಳ ಜೊತೆ ಮಾತಾಡ್ತಾ ಹೋಗ್ತಾಳೆ. ಮನೆ ಒಳಗಡೆ ಹೋದಂತ ಸಂದರ್ಭದಲ್ಲಿ ದಿವ್ಯಾ ಎಂದಿನಂತೆ ನನ್ನ ಸ್ನೇಹಿತೆ ಅಲ್ವಾ, ಯಾಕೆಂದ್ರೆ ಒಬ್ಬರ ಮೇಲೆ ನಂಬಿಕೆ ಇರುತ್ತೆ. ತುಂಬಾ ನಂಬಿಕೆ ಇರುವಂತಹ ದಿವ್ಯಾ, ಓ ನನ್ನ ಗೆಳತಿ ಬಂದ್ಲು ಅಂತ ಮನಸ್ಸು ಬಿಚ್ಚಿ ಮಾತಾಡ್ತಾ ಇರ್ತಾಳೆ. ಏನೋ ಆಯ್ತು ಏನ್ ದಿನಾಚರಿಯಗಳನ್ನ ಹೇಳ್ತಾ ಇರುವಂತಹ ದಿವ್ಯಾ ಅಂದಿನಂತೂ ಸಹ ಸಹಜವಾಗಿ ಮಾತಾಡ್ತಾ ಇರ್ತಾರೆ. ಆದ್ರೆ ಈ ಮೋನಿಕಾ ಹಿಂದೆಯಿಂದ ತನ್ನ ಬಟ್ಟೆಯಿಂದ ಕುತ್ತಿಗೆಗೆ ಬಿಗಿದು ಆಕೆಯನ್ನ ಸಾಯಿಸ್ಬಿಡ್ತಾಳೆ.
ಸಾಯಿಸಿ ಆಕೆ ಕೊರಳಲ್ಲಿದ್ದಂತಹ ಮಾಂಗಲ್ಯ ಚೈನು, ಹೆಚ್ಚು ಕಮ್ಮಿ 35 ಗ್ರಾಮ್ ಇದ್ದಂತಹ ಮಾಂಗಲ್ಯ ಚೈನನ್ನ ತಗೊಂಡು ಏನೋ ಆಗಿಲ್ವೇನೋ, ಏನೋ ಮಾಡೇ ಇಲ್ಲ ಅನ್ನೋ ತರ ಸೀದಾ ಹೋಗಿ ಆಕೆಯ ಮನೆಯಲ್ಲಿ ಕೂರ್ತಾಳೆ. ಆದ್ರೆ ದಿವ್ಯಾಳ ಗಂಡ ದಿವ್ಯಾಳಿಗೆ ದಿನಾ ಫೋನ್ ಮಾಡೋ ಹಾಗೆ ಅವತ್ತು ಸಹ ಫೋನ್ ಮಾಡ್ತಾರೆ. ಎಷ್ಟು ಸರ್ತಿ ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ ದಿವ್ಯಾ. ಗಂಡನಿಗೆ ಸ್ವಲ್ಪ ಗಾಬರಿ ಆಗ್ಬಿಡುತ್ತೆ, ಏಕೆ ಇವಳು ಫೋನ್ ತೆಗಿತಿಲ್ಲ, ದಿನಾ ಫೋನ್ ಮಾಡಿದ ತಕ್ಷಣ ರಿಸೀವ್ ಮಾಡಿ ಮಾತಾಡ್ತಾ ಇದ್ಲು, ಇವತ್ತು ಯಾಕೆ ಇಷ್ಟು ಸರ್ತಿ ಫೋನ್ ಮಾಡಿದ್ರು ಫೋನ್ ತೆಗಿತಾ ಇಲ್ವಲ್ಲ ಅನ್ನೋ ಒಂದು ಗಾಬರಿಯಿಂದ ಮೋನಿಕಳಿಗೆ ಫೋನ್ ಮಾಡ್ತಾನೆ. ನೋಡಿ ಎಷ್ಟು ನಂಬಿಕೆ ಅಂತ, ಯಾಕೆಂದ್ರೆ ಅಕ್ಕಪಕ್ಕ ಇದ್ದವರು ನಮ್ಗೆ, ನಮ್ಮ ಹೆಂಡತಿ ಅವ್ರಿಗೆ, ನಮ್ಮ ಮನೆಯವ್ರಿಗೆ ಯಾರಿಗಾರು ಫೋನ್ ಕೊಡ್ತಾರೆ ಅನ್ನೋ ನಂಬಿಕೆಯಿಂದ ಮೋನಿಕಳಿಗೆ ಫೋನ್ ಮಾಡಿದಂತಹ ಗಂಡ ಕೇಳ್ತಾನೆ, ಯಾಕೋ ದಿವ್ಯಾ ಫೋನ್ ಎತ್ತಾ ಇಲ್ಲ ಅಂತ ಅಂದಾಗ ಈ ಮೋನಿಕಾ, ನಾನು ಇಲ್ಲ, ನನ್ ಮನೇಲಿಲ್ಲ, ನಾನು ಹೊರಗಡೆ ಇದ್ದೀನಿ, ನನ್ಗೇನು ಗೊತ್ತಿಲ್ಲ ಅಂತ ಸುಳ್ಳನ್ ಬೇರೆ ಹೇಳ್ತಾಳೆ. ನೋಡಿ ಪಾಪ ಇವಳನ್ನ ಮುಗ್ದೆ ಅನ್ಕೊಂಡಿರೋ ದಿವ್ಯಾ ಗಂಡ ನಿಜ ಇರ್ಬೇಕು ಅಂತ ಆ ಸುಳ್ಳನ್ನೇ ನಂಬ್ತಾರೆ. ಆದ್ರೆ ಮನೆಗೆ ಬಂದು ನೋಡಿದಾಗ ಗೊತ್ತಾಗುತ್ತೆ ದಿವ್ಯಾ ತಮ್ಮ ಪ್ರಾಣವನ್ನ ಬಿಟ್ಟಿದ್ದಾರೆ ಅಂತ. ಅಲ್ಲಿ ನಡೆದಂತಹ ಘಟನೆನೂ ಸಹ ನೋಡಿದ್ರೆ ಎಂತವ್ರಿಗೂ ಗೊತ್ತಾಗುತ್ತೆ ಇದು ಕೊಲೆ ಅಂತ. ಪೊಲೀಸವ್ರಿಗೆ ದೂರಂತ ನೀಡಿದಂತಹ ದಿವ್ಯಾ ಗಂಡ ಹೇಳ್ತಾರೆ, ಇಲ್ಲೇನೋ ಆಗಿದೆ ಸರ್ ನೋಡಿ ಅಂತ ಹೇಳಿದಾಗ ಅಕ್ಕಪಕ್ಕದವರು ಸಹ ದಿವ್ಯನ್ ಗಂಡನಿಗೆ ಒಂದು ಸೂಚನೆಯನ್ನ ಕೊಡ್ತಾರೆ. ನಿಮ್ಮ ಮನೆಯಲ್ಲಿ ಬಾಡಿಗೆ ಇರುವಂತಹ ಮೋನಿಕಾಳ ಮೇಲೆ ಒಂದು ಕಣ್ಣನ್ನ ಇಡಿ, ಯಾರಿಗ್ ಗೊತ್ತು, ಯಾರು ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು ಅಂದಾಗ ದಿವ್ಯಾ ಗಂಡ ಪಾಪ ನಂಬೋದಿಲ್ಲ. ಏ ಅವಳ ಅಷ್ಟ್ ಅಂತ ಒಳ್ಳೆ ಹುಡ್ಗಿ ಈ ತರ ಕೆಲಸ ಎಲ್ಲ ಮಾಡಲ್ಲ, ಇನ್ನು ಚಿಕ್ಕ ಹುಡ್ಗಿ ಅಂತ ಒಂದು ನಂಬಿಕೆನ ಇಟ್ಟಿರ್ತಾರೆ. ನೋಡಿ ಅಷ್ಟೂ ನಂಬಿಕೆ ಗಳಿಸ್ಕೊಂಡಿರುವಂತಹ ಮೋನಿಕಾ ಎಷ್ಟು ಕೆಟ್ಟ ಕೆಲಸ ಮಾಡಿದಾಳೆ ಅಂತಂದ್ರೆ ನಂಬದೇ ಇರೋಷ್ಟು ಮುಗ್ಧ ದಿವ್ಯ ಗಂಡ. ಆದ್ರೂ ಸಹ ಅನುಮಾನ ಪಟ್ಟಂತಹ ಪೊಲೀಸ್ ಅವರು ಈ ಒಂದು ವಿಚಾರವನ್ನ ಮುಂದುವರಿಸಿದಾಗ ತನ್ನ ಹೆಂಡತಿ ಅಂದ್ರೆ ದಿವ್ಯಾ ಅವ್ರ ಕೊರಳಲ್ಲಿದ್ದಂತಹ ಮಾಂಗಲ್ಯ ಚೈನು ಸಹ ಅವ್ರ ಕೊರಳಲ್ಲಿ ಇರೋದಿಲ್ಲ. ಅದೋ ವಿಷಯವನ್ನ ಇಟ್ಕೊಂಡು ಆ ತರ ಸರ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಅಂಗಡಿಯಲ್ಲಿ ಎಲ್ಲಾರು ಗಿಡವಿ ಇಟ್ಟಿದಾರಾ ಅಂತ ವಿಚಾರಿಸಿದಾಗ ಯಾವ್ದೋ ಒಂದು ಅಂಗಡಿಲಿ ಅದೇ ತರ ಸರ ಸುಳಿವು ಸಿಗುತ್ತೆ. ಅದ್ರ ಮುಖಾಂತರ ಸುಳಿವನ್ನ ಇಟ್ಕೊಂಡು ಪೊಲೀಸವರು ಹೋದಾಗ ಈ ಸರವನ್ನ ಯಾರು ತಂದಿಟ್ಟಿದ್ರು ಅಡಾನ ಅಂತ ಕೇಳಿದಾಗ ಆ ಅಂಗಡಿಯವರು ಹೇಳ್ತಾರೆ, ಯಾರೋ ಒಂದು ಹುಡುಗಿ ತಂದಿಟ್ಟಿದ್ರು ಅಂತ. ಇತ್ತ ಮನೆ ಪಕ್ಕದವ್ರು ಹೇಳಿದ್ದಾರೆ ಮೋನಿಕಾ ಮೇಲೆ ಒಂದು ಕಣ್ಣಿಡಿ ಅಂತ, ಅತ್ತ ಯಾವ್ದೋ ಒಂದು ಹುಡುಗಿ ತಗೊಬಂದ್ ಸರ ಅಡೆ ಇಟ್ಟಿದ್ರು ಅಂತ ಹೇಳಿದ್ದಾರೆ. ಇದೇ ವಿಚಾರವಾಗಿ ಪೊಲೀಸ್ ಅವರು ಮೋನಿಕಾಳನ್ನ ತಮ್ಮ ಕಸ್ಟಡಿಗೆ ತಗೊಂಡು ವಿಚಾರಣೆಯನ್ನು ಶುರು ಮಾಡಿದಾಗ ಎಲ್ಲವನ್ನು ಎಳೆ ಎಳೆಯಾಗಿ ಬಾಯಿ ಬಿಡ್ತಾಳೆ ಮೋನಿಕಾ. ನಾನೇ ಈ ತರ ಮಾಡಿದ್ದು, ನನ್ ದುಡ್ಡಿನ ಅವಶ್ಯಕತೆ ಇತ್ತು, ನನ್ನ ಹುಡುಗನ್ಗೆ ಈ ತರ ಟಾಟಾ ಏಸ್ ಗಾಡಿ ತಂದ್ಕೊಡ್ಬೇಕಿತ್ತು, ನಾನು ಒಂದು ಐಷಾರಾಮಿ ಜೀವನವನ್ನ ಕಟ್ಕೊಳ್ಳೋಣ ಅನ್ಕೊಂಡಿದ್ದೆ, ಮೇಕಪ್ ಎಲ್ಲ ಮಾಡ್ಕೊಂಡು ರೀಲ್ಸ್ ಎಲ್ಲ ತುಂಬಾ ಚೆನ್ನಾಗ್ ಮಾಡ್ಬೇಕು, ವ್ಯೂಸ್ ಆಗ್ಬೇಕು ತುಂಬಾ ಅನ್ನೋ ಒಂದು ಆಸೆಯಿಂದ ನಾನು ಈ ತರ ಮಾಡ್ದೆ ಅಂತ ಒಪ್ಕೋತಾಳೆ. ನೋಡಿ ಜನರೇಷನ್ ಎಷ್ಟು ಭಯ ಪಡುವಂತ ಒಂದು ಸ್ಥಿತಿಗೆ ಬಂದಿದೆ ಅಂತ. ಈಗಿನ ಕಾಲದಲ್ಲಿ ಬ್ಯಾಚುಲರ್ಸ್ಗೆ ಮನೆ ಕೊಡೋಕ್ಕೂ ಸಹ ಹಿಂದೆ ಮುಂದೆ ನೋಡುವಂತಹ ಕಾಲ ಬಂದಿದೆ. ಯೋಚನೆ ಮಾಡ್ಬೇಕು ಓನರ್ ಸಹ. ಈ ತರ ಕೆಲಸಗಳು ನಡೆದ್ರೆ ಯಾರಿಗೂ ಸಹ ಒಳ್ಳೆಯವ್ರಿಗೂ ಸಹ ಒಂದು ಮನೆ ಇರೋದಕ್ಕೆ ಸಿಗಲ್ಲ.
ಯಾರೋ ಒಬ್ರು ಮಾಡೋ ಒಂದು ಕೆಟ್ಟ ಕೆಲಸದಿಂದ ಒಳ್ಳೆಯವ್ರಿಗೂ ಸಹ ಕೆಟ್ಟದೇ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಎಷ್ಟು ಗಾಬರಿಯಿಂದ ಜನಗಳು ನೋಡ್ತಿರ್ತಾರೆ ಬಾಡಿಗೆ ಕೊಟ್ಟಂತವ್ರು ಅಂತ ಹೇಳಿದ್ರೆ, ಈ ತರ ಘಟನೆಗಳು ನಮ್ಮನೇಲಿ ಎಲ್ಲಿ ನಡೀತಾವಪ್ಪ, ಬಂದವ್ರಿಗೆ ಹೇಗೆ ನಾವು ಬಾಡಿಗೆ ಕೊಡೋದು ಅಂತ ಒಂದು ಮನಸ್ಥಿತಿ ಇಟ್ಕೊಂಡಿರ್ತಾರೆ ಓನರ್ಗಳು. ನೋಡಿ, ರೀಲ್ಸ್ ಇಂದ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡಂತ ಮೋನಿಕಾ ಇನ್ನೊಬ್ರ ಮನೇನೋ ಹಾಳು ಮಾಡ್ಬಿಟ್ಲು. ಅದಕ್ಕೆ ಹುಚ್ಚು ಅನ್ನೋದು ಎಷ್ಟು ನೆತ್ತಿಗೆತ್ತಿರೆ ಈ ತರ ಸಂಸಾರಗಳು ಹಾಳಾಗ್ತವೆ ಅಂತ ನೋಡಿ. ಅದಕ್ಕೆ ಸಾಕ್ಷಿ ಮೋನಿಕಾನೇ. ರೀಲ್ಸ್ ಮಾಡೋರ್ಗೂ ಒಂದು ಇತಿ ಮಿತಿ ಅನ್ನೋದು ಇರ್ಬೇಕು. ಆದ್ರೆ ಇದು ಅತಿಯಾಗಿ ಅವಳ ಜೀವನವನ್ನೇ ಹಾಳು ಮಾಡ್ಕೊಂಡ್ಲು ಕೈಯಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಈ ಒಂದು ವಿಷಯದ ಬಗ್ಗೆ, ಮೋನಿಕಾಳ ಬಗ್ಗೆ ಅಥವಾ ರೀಲ್ಸ್ ಮಾಡೋರ ಬಗ್ಗೆ, ಬಾಡಿಗೆ ಮನೆಯವರ ಬಗ್ಗೆ, ಅಂದ್ರೆ ಬಾಡಿಗೆ ಕೊಡೋ ಅಂತ ಒಂದು ಮಾಲೀಕರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.